ಇದ್ರ ಲಾಂಚಲ್ಲೇ ಜಾನ್ ಅವ್ರು ಸಿಕ್ಕಿದ್ದು. ಕ್ಲಿಪ್ ಆನ್ಸ್ ತೆಗ್ದ್ಬಿಟ್ಟು ಹ್ಯಾಂಡಲ್ ಬಾರ್ ಮೇಲೆ ಮಾಡಿದ್ದಾರೆ. ಸೊ ನೋಡಿ, ಇದು ಹಂಗೆ ಇದೆ, ಇದೇನಕ್ಕೆ ಅಂತ ಗೊತ್ತಿಲ್ಲ. ಎಷ್ಟೋ ಜನಕ್ಕೆ ಇಂಜಿನೇ ಬ್ಲೋನ್ ಔಟ್ ಆಗ್ಬಿಟ್ಟಿದೆ, ಎಲ್ಲರಿಗೂ ಪ್ರಾಬ್ಲಮ್ ಇಲ್ಲ. ಸೊ ನಾನು ಆರ್ ಎಸ್ ಸಿಕ್ಸ್ ಸಿಕ್ಸ್ಟಿ ಒಂದ್ಸರಿ ತರ್ಸ್ಕೊಂಬಿಡೋಣ ಅಂತ. ಸೊ ಇದನ್ನ ತಗೊಳ್ಳೋರು ಸದ್ಯಕ್ಕೆ. ಗುಡ್ ಮಾರ್ನಿಂಗ್ ಕರ್ನಾಟಕ, ನಾನಿವತ್ತಿದ್ದೀನಿ ನಂದಿ ಉಪಚಾರ್, ನಮ್ಮ ರೆಗ್ಯುಲರ್ ಸ್ಪಾಟ್. ಏನಪ್ಪ ಇದು ಟೈಗರ್ ತೋರಿಸ್ತಾನೆ ಬೆಳಗ್ಗೆ ಬೆಳಗ್ಗೆ ಅಂದ್ಕೊಂಡ್ರ? ಟೈಗರಲ್ಲಿ ಬಂದಿದ್ದೀನಿ ತೋರ್ಸೋಕ್ಕೆ ನಿಮಗೆ the all new Tuono four five seven. Take a look at this. So ಇದರಲ್ಲಿ ಎರಡು ಕಲರ್ ಬರುತ್ತೆ, ಇದು ವೈಟು, ಇನ್ನೊಂದು ರೆಡ್ಡು, ಬ್ಲಾ ಬ್ಲ್ಯಾಕ್ ರೆಡ್ ಬರುತ್ತೆ. ಸೊ ಓನರ್ ಇಲ್ಲೇ ಇದ್ದಾರೆ, ಸೂರಜ್ ಅಂತ. Bro, thank you for this opportunity. ಮೇಲ್ ಮಾಡಿದರು ನನಗೆ ಆ್ಯಕ್ಚುಲಿ. ಸೊ ನಾನು ಲಾಸ್ಟ್ ಟೆಸ್ಟ್ ರೈಡ್ ಯಾವಾಗ ಬರುತ್ತೆ ಗಾಡಿ ಅಂತ ಕಾಯ್ತಾ ಇದ್ದೆ. ಇದ್ರದ್ದು ಇದ್ರ ಲಾಂಚ್ ಇವೆಂಟ್ಗೂ ನಾನು ಬಂದಿದ್ದೆ, ಇಲ್ಲೇ ನಡೆದಿದ್ದು ಬ್ರೋ. ಜಾನ್ ಅವರೆಲ್ಲ ಅಲ್ಲೇ ಸಿಕ್ಕಿದ್ದು ನನಗೆ. ಇದ್ರ ಲಾಂಚಲ್ಲೇ ಜಾನ್ ಅವ್ರು ಸಿಕ್ಕಿದ್ದು.
ಜಾನ್ ಅವ್ರು ಲಾಂಚ್ ಮಾಡಿದ್ದು.
ಅದ್ರ ನೆಕ್ಸ್ಟ್ ಡೇ ಮೀಡಿಯಾ ರೈಡ್ ಇಟ್ಕೊಂಡಿದ್ರು ಇಲ್ಲೇ ನಂದಿ ಹಿಲ್ಸಲ್ಲಿ. ಸೊ ಅವಾಗಿಂದ ಇದನ್ನು ಓಡಿಸ್ಬೇಕು ಅಂತ ನೋಡ್ತಾ ಇದ್ದೆ. ಅದೇ ಟೈಮ್ಗೆ ನಮ್ಮ ಸೂರಜ್ ಅವರು ಮೇಲ್ ಮಾಡಿದ್ರು. ಸೊ ಫೋರ್ ಪಾಯಿಂಟ್ ಟೂ ಇದೆಯಲ್ಲ ಆನ್ ರೋಡ್ ಈಗ?
Five point
Oh sorry, five point two. So R S four five seven ನಾನು ತೊಗೊಂಡಾಗ last year five twenty five ಇತ್ತು ನನ್ನ ಜ್ಞಾಪಕ ಇದ್ದಂಗೆ. ಸೊ ಈಗ R S four five ಸೆವೆನ್ನೇ five forty two ಆಗಿದೆಯಾ?
five forty.
Five forty. So ಅದೇ ಒಂದು ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಪ್ರೈಸ್ಗಳೆಲ್ಲ. So this is the Tuono four five seven. So ಇದಕ್ಕೇನು ಲೆಕ್ಕ ನೋಡಿದ್ರೆ ಒಂದು ಟ್ವೆಂಟಿ ತೌಸಂಡ್ ಡಿಫ್ರೆನ್ಸ್ ಇದೆ ಅಷ್ಟೇ ಆರ್ ಎಸ್ ಫೋರ್ ಫೈವ್ ಸೆವೆನ್ಗೂ ಇದಕ್ಕೂ. ಸೊ ಜಾಸ್ತಿ ಎಲ್ಲ ಏನು ಚೇಂಜ್ ಮಾಡಿಲ್ಲ ಈ ಗಾಡೀಲಿ. Same R S four five ಸೆವೆನ್ದು tail section ಎಲ್ಲ ಸೇಮೇ, ಏನೂ ಚೇಂಜ್ ಆಗಿಲ್ಲ. ಫ್ರಂಟ್ ಫೇರಿಂಗ್ಸ್ ಎತ್ತಿದ್ದಾರೆ, ಈ ಸೈಡ್ ಫೇರಿಂಗ್ಸ್ ಎತ್ಬಿಟ್ಟು ಈ ಚಿಕ್ಕ ಫೇರಿಂಗ್ಸ್ ಹಾಕಿದ್ದಾರೆ. ಮೈನು ಮಾಸ್ಕ್, ಹೆಡ್ಲೈಟ್ ಮಾಸ್ಕ್ ಎತ್ಬಿಟ್ಟು ಈ ಹೆಡ್ಲೈಟ್ ಹಾಕಿದ್ದಾರೆ. ವೆಯ್ಟ್ ಎಲ್ಲ same to same one seventy five ಕಿಲೋಸೇನೇ ಇದೆ ಕಬ್ ವೆಯ್ಟು. ಏನಕ್ಕೆ ಅಂದರೆ ಈ ಹ್ಯಾಂಡಲ್ ಬಾರು ಮತ್ತು ಈ ಹೆಡ್ಲೈಟ್ ಸೆಟಪ್ಪು ವೆಯ್ಟ್ ಜಾಸ್ತಿ ಇದೆಯಂತೆ. R S four five seven headlight ಇದಕ್ಕಿಂತ ಕಮ್ಮಿ ಇದೆ, ಅದು ದೊಡ್ಡದಿದೆ ಇದಕ್ಕಿಂತ, ಆದ್ರೂ ಅದು ವೆಯ್ಟ್ ಕಮ್ಮಿ. ಆಮೇಲೆ ಅದ್ರ ಫೇರಿಂಗ್ಸ್ ಕೂಡ ಅಷ್ಟೇ ಕ ಲೈಟ್ ವೆಯ್ಟು. ಇದ್ರದ್ದು ಹ್ಯಾಂಡಲ್ ಬಾರು ಹೆಡ್ಲೈಟೇ ಜಾಸ್ತಿ ವೆಯ್ಟ್ ಇದೆಯಂತೆ, ಅದಕ್ಕೆ ಇದು same one one seventy five ಕಿಲೋಸೇನೇ ಇದೆ. ಅದು ಬಿಟ್ಟರೆ ಜಾಸ್ತಿ ಎಲ್ಲ ಏನು ಚೇಂಜ್ ಮಾಡಿಲ್ಲ ಗಾಡೀಲಿ. ಫ್ಯೂಯಲ್ ಟ್ಯಾಂಕ್ ಒಂದು ಸ್ವಲ್ಪ ಕಾಂಪ್ಯಾಕ್ಟ್ ಮಾಡಿದ್ದಾರೆ ಈ ಗಾಡಿಗೆ, ಸ್ವಲ್ಪ ಅಕೊಮಡೇಟ್ ಮಾಡೋದಕ್ಕೆ. ಸೊ ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಕಮ್ಮಿ ಹಿಡ್ಸುತ್ತಿದೆ ಅಷ್ಟೇ ಇದು. ಟ್ವೆಲ್ ಪಾಯಿಂಟ್ ಸೆವೆನ್ ಲೀಟರ್ಸ್ ಹಿಡಿಸುತ್ತೆ ಇದು. R S four five seven ಬಂದು ತರ್ಟೀನ್ ಲೀಟರ್ಸು. ಬಟ್ ಇವರು ಅಪ್ರಿಲಿಯಾದಲ್ಲಿ ನೋಡಿ ಇಂಜಿನ್ ಹೆಡ್ಡಲ್ಲೂ ಏನು ಚೇಂಜ್ ಮಾಡಿಲ್ಲ, ಏನೋ ಬೋಲ್ಟ್ಗೆ ಹಾಕೋದಕ್ಕೆ ಹೋಲ್ ಇದೆ, ಬಟ್ ಈ ಗಾಡಿಗೆ ಅದು ಬೇಕಾಗಿಲ್ಲ, ಅದನ್ನು ಹಂಗೆ ಬಿಟ್ಟಿದ್ದಾರೆ. ಆರ್ ಎಸ್ ಫೋರ್ ಫೈವ್ ಸೆವೆನಿಂದ ಡೈರೆಕ್ಟ್ ಎತ್ತಿ ಇದಕ್ಕೆ ಹಾಕಿದ್ದಾರೆ. ಸೊ ಅದೊಂದು ಸ್ವಲ್ಪ ಇದೆಲ್ಲ ನೋಡ್ಕೊಬೇಕಿತ್ತು ಆ್ಯಕ್ಚುಲಿ ಅಪ್ರಿಲಿಯಾದವರು. ಅಂದರೆ fit and finish, quality, build. ಸುಮ್ಮನೆ ನೀನು ಒಂದು ಗಾಡಿನ ಚೇಂಜ್ ಮಾಡೋದಕ್ಕೂ ಆಲ್ ಟುಗೆದರ್ ಹೊಸ ಗಾಡಿ ಮಾಡೋದಕ್ಕೂ ಬೇಜಾನ್ ಡಿಫ್ರೆನ್ಸ್ ಇದೆ. ಸೊ ನೋಡಿ, ಇದು ಹಂಗೆ ಇದೆ, ಇದೇನಕ್ಕೆ ಅಂತ ಗೊತ್ತಿಲ್ಲ. ಪ್ರಾಬ್ಲಿ ನೀವು ಒಂದು ಫ್ರೇಮ್ ಸ್ಲೈಡರ್ ಹಾಕೋಬೋದು ಇಲ್ಲಿ ಉದ್ದುಗೆ, ಇಲ್ಲೊಂದು ರೆಡಿ ಬೋಲ್ಟ್ ಇದೆ, ಅದು ಇಂಜಿನ್ ಹೆಡ್ಡಿಗಿದೆ, ಅದು ಇನ್ನೂ ಪ್ರಾಬ್ಲಮ್ಮು. ಫ್ರೇಮ್ ಸ್ಲೈಡರ್ ಹಾಕ್ಬಿಟ್ರೆ ಏನಾಗುತ್ತೆ ಗೊತ್ತಾ, ನೀವು ಹೈ ಸ್ಪೀಡಲ್ಲಿ ಬಿದ್ದು ಅಂದರೆ ಇಂಜಿನ್ ಹೆಡ್ ಕ್ರ್ಯಾಕ್ ಆಗುತ್ತೆ, ಅದಿನ್ನ ತಲೆನೋವು ಅದು.
ಸೊ ಇದ್ರಲ್ಲಿ ನೋಡಿ complete four fifty seven C C engine. ಅಪ್ರಿಲಿಯಾದವ್ರು ಏನು ಮಾಡಿದ್ರು, ಈ ಪ್ಲ್ಯಾಟ್ಫಾರ್ಮ್ಗೆ ಹೊಸ ಇಂಜಿನ್ನು, ಅದು ಫುಲ್ ಕಾಣಿಸುತ್ತೆ. ಆರ್ ಎಸ್ ಫೋರ್ ಫೈವ್ ಸೆವೆನಲ್ಲಿ ಇಷ್ಟು ಕಾಣಿಸಲ್ಲ. ಸೊ ಇದು ನೇಕೆಡ್ ಬೈಕ್ ಆಗಿರೋದ್ರಿಂದ ಫುಲ್ ಕಾಣಿಸುತ್ತೆ ನಿಮಗೆ. Engine same to same four five seven C C, forty seven point six horse power, forty three point five N M torque. ಅದರಲ್ಲಿ ಏನು ಚೇಂಜ್ ಇಲ್ಲ, ಪವರ್ ಫಿಗರ್ಸ್ ಎಲ್ಲ ಏನು ಚೇಂಜ್ ಇಲ್ಲ. ಯೂಶಲಿ ಫೇರ್ಡ್ ಟು ನೇಕೆಡ್ ಮಾಡಿದಾಗ ದೊಡ್ಡ ದೊಡ್ಡ ಬೈಕ್ಸಲ್ಲಿ, ನಮ್ಮ ದೊಡ್ಡ ದೊಡ್ಡ ಬೈಕ್ಸಲ್ಲಿ ಡಿಟ್ಯೂನ್ ಮಾಡ್ತಾರೆ. ನೇಕೆಡ್ ಬೈಕ್ಸ್ಗೆ ಫುಲ್ ಫೇರ್ಡ್ ಬೈಕಷ್ಟು ಪವರ್ ಕೊಡಲ್ಲ. ಬಟ್ ಇದರಲ್ಲಿ ಹಂಗೆಲ್ಲ ಏನಿಲ್ಲ. ಈ ಸೆಗ್ಮೆಂಟಲ್ಲಿ ಬರೋ ಗಾಡಿಗಳೆಲ್ಲ ಸೇಮ್ ಟು ಸೇಮ್ ಪವರ್ ಇರ್ತವೆ. ನೀವು R C three ninety, Duke three ninety ನೋಡಿರ್ಬೋದು, ಅದನ್ನು ಅಷ್ಟೇ, ಎಲ್ಲ same to same power. So ಹಂಗೇನೆ ಇದೂ. ಆಮೇಲೆ ಇದರಲ್ಲಿ ಇನ್ನೊಂದು ಮೇಜರ್ ಚೇಂಜ್ ಏನಂದರೆ, ರೇರ್ ಸ್ಪ್ರಾಕೆಟಲ್ಲಿ ಒನ್ ಟೀತ್ ಜಾಸ್ತಿ ಮಾಡಿದ್ದಾರೆ ಅನ್ಕೊತೀನಿ. ಸೊ ಇದು ನೇಕೆಡ್ ಅಲ್ವಾ, ಸ್ವಲ್ಪ ನಿಮಗೆ ಬೇಗ ಪವರು ಪವರ್ ಬ್ಯಾಂಡಿಗೆ ಬೇಗ ಹೋಗಲಿ ಅಂದ್ಬಿಟ್ಟು ಒಂದು ಟೀತ್ ಜಾಸ್ತಿ ಮಾಡಿದ್ದಾರೆ. ಸೊ ಸ್ವಲ್ಪ ಬಿಗ್ಗರ್ ಸ್ಪ್ರಾಕೆಟು, ಸೊ ನಿಮ್ಗೆ ಆಕ್ಸಲರೇಷನ್ ಜಾಸ್ತಿ ಇರುತ್ತೆ ಈ ಗಾಡೀಲಿ. ಅದರ್ವೈಸ್ ಇದರಲ್ಲಿ ಕ್ವಿಕ್ ಶಿಫ್ಟ್ರೆಲ್ಲ ನಮ್ಮ ಸೂರಜ್ ಅವ್ರು ಹಾಕ್ಸಿಲ್ಲ ಇನ್ನು, ಓಡ್ಸೋಣವಾ. ಇನ್ನು ಬಿಟ್ಟರೆ ಸಸ್ಪೆನ್ಷನ್ ಗಿಸ್ಪೆನ್ಷನ್ ಎಲ್ಲ same. Front one twenty M M travel ಏನೋ ಬರುತ್ತೆ, rear one thirty M M travel, M three twenty M M front disc brakes, one ten seventy front tyres, rear one fifty section ಬರುತ್ತೆ, one fifty sixty, seventeen inch wheels. So ground clearance ನೋಡೋದಾದರೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಆ್ಯಕ್ಚುಲಿ ಇದರಲ್ಲಿ ಒನ್ ಫಾರ್ಟಿ ಎಮ್ ಎಮ್ ಅಂತಾರೆ ಒಬ್ಬೊಬ್ಬರು, ಇನ್ನೊಬ್ಬೊಬ್ಬರು ಒನ್ ಟ್ವೆಂಟಿ ಎಮ್ ಎಮ್ ಅಂತಾರೆ. ಒನ್ ಟ್ವೆಂಟಿ ಇಲ್ಲ, ಇದು ಒನ್ ಫಾರ್ಟಿ ಇದೆ ಅನ್ಸುತ್ತೆ ನನ್ನ ಪ್ರಕಾರ. ನೋಡಿದ್ರೇ ಒನ್ ಫಾರ್ಟಿ ಗೊತ್ತಾಗುತ್ತೆ, ಯಾಕಂದ್ರೆ ನಮ್ಮ ಟಿ ಟಿ ಇದು ಹೈಟು ಗೊತ್ತಿದೆಯಲ್ಲ ನನಗೆ. ಸೊ ಅದು ಅದಕ್ಕಿಂತ ಒಂಚೂರು ಜಾಸ್ತಿ ಇದೆ, ಒನ್ ಫಾರ್ಟಿನೇ ಕರೆಕ್ಟ್ ನಂಬರ್ ಅನಿಸುತ್ತೆ. ಸೊ ಬನ್ನಿ, let's take it for spin. But ಗಾಡಿ ಇದು ಸಿಕ್ಕಾಪಟ್ಟೆ ಕಾಂಪ್ಯಾಕ್ಟ್ ಆಗಿದೆ. ನಿಮಗೇನು ನಾರ್ಮಲ್ ಎಫ್ ಜಿ ಆ ಥರ ತೊಗೊಂಡ್ರು ಅದಕ್ಕಿಂತ ಚಿಕ್ಕದಾಗಿದೆ ಗಾಡಿ ಇದು, ತುಂಬ ಕಾಂಪ್ಯಾಕ್ಟ್ ಆಗಿದೆ. Seat height actually eight hundred M M ಅಷ್ಟೇ ಇರೋದು ಇದು ಸೀಟ್ ಹೈಟು. ನೋಡಿ ನೋಡಿ ನನ್ನ ನೀ ಎಲ್ಲ ಎಷ್ಟು ಬೆಂಡಾಗಿದೆ. So very comfortable bike. ಓಡಿಸ್ನೋಡೋಣ. Metre ಕಾನ್ಸೋಲನ್ನು same to same. Aprilia B Racer sport ಮಾಡಲಿದೆ. ಸೊ ನಾನು ಆ್ಯಕ್ಚುಲಿ ಮರ್ತೋಗ್ಬಿಟ್ಟಿದ್ದೀನಿ ಇದರಲ್ಲಿ ಏನೇನು ಮೋಡ್ಸ್ ಇದೆ ಅಂತ. ಸ್ಪೋರ್ಟು, ಈಕೋ, ರೈನು, ಕರೆಕ್ಟ್ ಮೂರೇ ಮೋಡ್ ಇರೋದು. ಕೊಡೋಣ. Same to same dash. Let's go. Actually foot pegs ಮೇಲೆ ಇದೆ ಗುರು ಇದರಲ್ಲಿ. ಸೀಟ್ ಡೌನ್ ಇದೆ, ಬಟ್ ಫುಟ್ ಪೆಗ್ಸ್ ಮೇಲೆ ಇದೆ. ನಮ್ಮ ಸ್ಪೋರ್ಟ್ಸ್ ಬೈಕ್ಸಲ್ಲಿ ಬರುತ್ತಲ್ಲ ಹಂಗೆ. ಸೊ ಈ ಟ್ಯಾಂಕ್ ಹತ್ರ ಶೇಪ್ ಸಖತ್ತಾಗಿದೆ, ಕಾಲು ಹಿಡ್ಕೊಳ್ಳೋ ಗ್ರಿಪ್ಪು ಹೋಣ ಇರೋಣ, ಚೆನ್ನಾಗಿದೆ ಒಂಥರ. ಬಟ್ ಹೆವಿ ಕಾಂಪ್ಯಾಕ್ಟ್, ಹೆವಿ ಚಿಕ್ಕ ಗಾಡಿ ಅನ್ನಿಸ್ತಿದೆ ನನಗಿದು. ನಾನು ಅಲ್ಲಿ ಲಾಂಚ್ ಇವೆಂಟಲ್ಲಿ ನೋಡಿದಾಗ ಗೊತ್ತಾಗಿಲ್ಲ, ಇಲ್ಲಿ ನೋಡಿದ್ರೆ ಮಗಂದು ಸಿಕ್ಕಾಪಟ್ಟೆ ಕಾಂಪ್ಯಾಕ್ಟ್ ಇದೆ ಗುರು ಗಾಡಿ.
ಆಮೇಲೆ ಈಸಿಯಾಗಿ ನೀವು ಇದನ್ನು ಕಾರ್ನರ್ಸ್ ತೊಗೋಬೋದು, ಜಾಸ್ತಿ ಲೀನ್ ಹೋಗ್ಬೋದು, ಯಾಕಂದರೆ ಫುಟ್ ಪೆಗ್ ತುಂಬ ಮೇಲಿದೆ ಇದರಲ್ಲಿ. ಓ ಸಾರಿ, ನಾನು ಕ್ವಿಕ್ ಶಿಫ್ಟ್ರ್ ಇದೆ ಅಂದ್ಬಿಟ್ಟು ಹಂಗೆ ಹೊಡಿತಾ ಇದ್ದೀನಿ, ಮರ್ತೋಗ್ಬಿಟ್ಟೆ. ಸೊ ಕ್ವಿಕ್ ಶಿಫ್ಟ್ ಇಲ್ಲ ಅಂದರೆ ಶಿಫ್ಟ್ ಆಗಲ್ಲ, ಅದು ಗೇರ್ ಲಾಕ್ ಆಗಿಬಿಟ್ಟಿರುತ್ತೆ. ಸೊ ನನ್ನ ಕೇಳಿದ್ರೆ ಈ ಪವರ್ಗೆ ನೇಕೆಡ್ ಬೈಕೆ ಜಾಸ್ತಿ ಅನುಕೂಲ ನಿಮ್ಗೆ ಆರ್ ಎಸ್ ಫೋರ್ ಫೈವ್ ಸೆವೆನ್ಗಿನ. ಯಾಕಂದರೆ ಇಷ್ಟು ಪವರ್ಗೆ ನಿಮ್ಗೆ ತೀರಾ ವಿಂಡ್ ಬ್ಲಾಸ್ಟು ಅದೆಲ್ಲ ಏನು ಫೇಸ್ ಮಾಡೋದಿಲ್ಲ ನೀವು. ಸೊ ನೀವು R S four five seven ತೊಗೊಂಬಿಟ್ರೆ ಏನಾಗುತ್ತೆ, you are compromising on comfort. ನಾನು ಚಿತ್ತೂರ್ಗೆ ಹೋಗಿದ್ನಲ್ಲ ನಮ್ಮ ರಂಜನ್ ಮನೆಗೆ R S four five seven, serious ಆಗಿ ಟೂ ಅವರ್ಸ್ ಮೇಲೆ ಕೂರೋಕ್ಕಾಗಲ್ಲ ಗುರು, ಹೆವಿ ಕಷ್ಟ. ನೀ ಪೇಯ್ನ್ ಬರುತ್ತೆ, ಬ್ಯಾಕು ಒತ್ತುತ್ತೆ, ಆಮೇಲೆ ಅದ್ರದ್ದು ಲೀನ್ ಸ್ವಲ್ಪ ಲೀನ್ ಆ್ಯಂಗಲ್ ಅಲ್ಲ, ಕತ್ತೆಲ್ಲ ನೋವು ಬರುತ್ತೆ ಅದ್ರಲ್ಲಿ ಆ್ಯಕ್ಚುಲಿ. ಸೊ ಇದ್ರಲ್ಲಿ ಹಂಗಿಲ್ಲ, ರೇಸ್ಡ್ ಹ್ಯಾಂಡಲ್ ಬಾರ್ಸ್ ಇದು, ಕ್ಲಿಪ್ ಆನ್ಸ್ ತೆಗ್ದ್ಬಿಟ್ಟು ಹ್ಯಾಂಡಲ್ ಬಾರ್ ಮೇಲೆ ಮಾಡಿದ್ದಾರೆ. ಸೊ ಇದರಲ್ಲಿ ನಿಮ್ಗೆ ಆರಾಮಾಗಿ ಕಂಫರ್ಟ್ ಚೆನ್ನಾಗಿದೆ. All your weight is you know ನೀವು ಸ್ಟ್ರೈಟಾಗಿ ಕೂತಿರ್ತೀರಲ್ಲ, ಕರೆಕ್ಟಾಗಿ ಪ್ರೆಷರ್ ಹೋಗುತ್ತೆ ಸೀಟ್ ಮೇಲೆ. ಆಮೇಲೆ ನೀ ಕೂಡ ನಿಮ್ಗೆ ಅಷ್ಟೊಂದು ಕ್ರ್ಯಾಂಪ್ ಅನ್ಸಲ್ಲ, ನೆಕ್ ಪೈನ್ ಬರಲ್ಲ ಮೈನ್ ಇದರಲ್ಲಿ. So for touring and commute ಇದು any day the better bike than R S four five seven. ನಾನು ಬರೀ ಟಾಪ್ ಸ್ಪೀಡೇ ಹೊಡಿತೀನಿ ಎಲ್ಲ ಟೈಮು, ಬರೀ ಹೈವೇನೇ ಡಕ್ ಮಾಡ್ಕೊಂಡು ಓಡಿಸ್ತೀನಿ ಅನ್ನೋರ್ಗೆ ಮಾತ್ರ R S four five seven. Otherwise this Tuono four five seven is a better choice ನನ್ನ ಕೇಳಿದ್ರೆ. ಆ ಟೈಮಲ್ಲಿ ಏನಾದರೂ ಟುವೋನೋ ಬಿಟ್ಟಿದ್ದಿದ್ರೆ ನಾನು ಟುವೋನೋನೇ ಟ್ರೈ ಮಾಡ್ತಾ ಇದ್ದೆ, R S four five seven ತೊಗೋತಾ ಇರಲಿಲ್ಲ. ಸಿ ತುಂಬ ಪವರ್ಫುಲ್ ಇಂಜಿನ್ಸ್ಗೆ faired bikes make sense, otherwise naked bike ತುಂಬ ಕಂಫರ್ಟಬಲ್ಲು. ಹೋಗೋಣ ಟಾಪಿಗ, ಎಷ್ಟು ಹೋಗತ್ತೆ ನೋಡೋಣ. ಸೊ ಇದ್ರಲ್ಲಿ ಒಂಥರ ನಿಮಗೆ ಕೆ ಟಿ ಎಮ್ ಅಲ್ಲಿ ಬರುತ್ತಲ್ಲ ರಪ್ ಅಂತ, ಆ ಥರ ಪವರ್ ಬರಲ್ಲ, ಯಾಕಂದರೆ ಇದು ಟ್ವಿನ್ ಸಿಲಿಂಡರ್ ಅಲ್ಲ, ಟಾಪ್ ಎಂಡಲ್ಲಿ ಪವರ್ ಸಿಗುತ್ತೆ ಇದಕ್ಕೆ. ನೋಡಿ ಕಾರ್ನರ್ಸ್ ಎಲ್ಲ ಹೆಂಗೆ ತಗೋಬೋದು, ಸಖತ್ತಾಗಿದೆ ಗುರು, ವಾವ್.
ನೋಡಿ, ನಾನಿರೋ ಮಾಸ್ಗೆ one sixty one sixty two max, ಅದ್ರ ಮೇಲೆ ಹೋಗ್ತಾ ಇಲ್ಲ ಗಾಡಿ. ಇದರಲ್ಲಿ ನೀವು ಸ್ಟ್ರೈಟ್ ಕೂತಿರ್ತೀರಲ್ಲ, ಫುಲ್ಲು ವಿಂಡ್ ಬ್ಲಾಸ್ಟ್ ಫೇಸ್ ಮಾಡಬೇಕು. ಸೊ ಗಾಡಿಗೆ ಜಾಸ್ತಿ ಎಫರ್ಟು ಟಾಪ್ ಸ್ಪೀಡ್ ಹೋಗೋಕ್ಕೆ. ಫೇಡ್ ಬೈಕ್ಸಲ್ಲಿ ಬಚ್ಚಿಕೊಂಡು ಕೂತ್ಕೊಂತೀರಾ, ಆ ವಿಂಡ್ಶೀಲ್ಡ್ ಒಳಗಡೆ ಹೋಗ್ತೀರಾ ನೀವು. ಸೊ ವಿಂಡ್ ಬ್ಲಾಸ್ಟ್ ಎಲ್ಲ ಮೇಲೆ ಹೋಗುತ್ತೆ, ಏರೋಡೈನಮಿಕ್ಸ್ ಅದರಲ್ಲಿ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಸ್ವಲ್ಪ ಫಾಸ್ಟ್ ಹೋಗ್ಬೋದು ಅನ್ಸುತ್ತೆ. ನನ್ಗೆ ಗೊತ್ತಿಲ್ಲ ನಾನು ಆರ್ ಎಸ್ ಫೋರ್ ಫೈವ್ ಸೆವೆನ್ ಎಷ್ಟು ಟಾಪ್ ಸ್ಪೀಡ್ ಹೊಡೆದಿದ್ದೀನಿ ಅಂತ. ಮೋಸ್ಟ್ಲಿ ಅದೆಲ್ಲ ಡೌನ್ ಹಿಲ್ಲೆಲ್ಲ ಹೊಡೆದಿರ್ತೀನಿ, ಮರ್ತೇ ಹೋಗ್ಬಿಟ್ಟಿದ್ದೀನಿ ಗುರು ನಾನು ಸೀರಿಯಸ್ಲಿ. ಆಯ್ತು, ಹೆಚ್ಚು ಕಮ್ಮಿ ಒಂದು ವರ್ಷ. ಇದೇ ತಿಂಗಳೇ ಅನ್ಸುತ್ತೆ ನಾನು ತೊಗೊಂಡಿದ್ದಿದ್ದು ಗಾಡಿ, ಲಾಸ್ಟ್ ಇಯರು ಏಪ್ರಿಲಲ್ಲೇ ಅನ್ಸುತ್ತೆ, ಕರೆಕ್ಟ್ ಮಾರ್ಚ್ ಏಪ್ರಿಲಲ್ಲಿ ಹಂಗೆ ತೊಗೊಂಡಿದ್ದು ನಾನು. So this Tuono is actually good. ಒಂಥರ ಹೆವಿ ನಿಂಬಲ್ ಗಾಡಿ ನೋಡಿ, ಆರಾಮಾಗಿ ರೈಟು ಲೆಫ್ಟ್ ಹೊಡಿಬೋದು. ಟ್ರಾಫಿಕ್ ಡೈಲಿ ಕಮ್ಯೂಟ್ ಮಾಡೋರಿಗೆ ಸಖತ್ ಗಾಡಿ ಇದು. ಡೈಲಿ ಆಫೀಸ್ಗೆ ಓಡಾಡ್ತೀನಿ, ವೀಕೆಂಡ್ಸ್ ಎಲ್ಲ ಟೂರ್ ಹೊಡಿತೀನಿ ಅನ್ನೋರಿಗೆ ತುಂಬ ಒಳ್ಳೆ ಗಾಡಿ. So R S four five seven ಯಾರು ಹೋಗ್ಬೇಕು, ಅದೇ ಜಾಸ್ತಿ ಹೈವೇ ರೈಡಿಂಗ್ ಮಾಡೋರು, ಟ್ರ್ಯಾಕ್ ಮಾಡೋರು, ಎಸ್ಪೆಷಲಿ ಟ್ರ್ಯಾಕ್ ಬೈಕ್ ಬೇಕು ಅಂತ ನೋಡೋರು, ಟ್ರ್ಯಾಕಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತಾರಲ್ಲ ಎಲ್ಲರೂ, ಅವ್ರಿಗೆ R S four five seven ಚೆನ್ನಾಗಿರುತ್ತೆ. ಬಟ್ ಬೇರೆ ಎಲ್ಲದಕ್ಕೂ ಟುವೋನೋನೇ ಚೆನ್ನಾಗಿದೆ ಅದಕ್ಕಿಂತ. So when I say Tuono, this is not actually a Tuono. ಟುವೋನೋಗೆಲ್ಲ compare ಮಾಡೋಕ್ಕಾಗಲ್ಲ ಗುರು ಈ ಗಾಡಿನ. ಟುವೋನೋ is legend, ಅದಕ್ಕೆ ಅದೇ ಸಾಟಿ. ಟುವೋನೋಗೆ ನೀವು ಯಾವ ಗಾಡಿನೂ ಕಂಪೇರ್ ಮಾಡೋಕ್ಕಾಗಲ್ಲ. ಅಂದರೆ ನಾನು ಹೇಳ್ತಾ ಇರೋದು ಬಿಗ್ಗರ್ ಟುವೋನೋ, ಎಸ್ಪೆಷಲಿ ಇದು eleven hundred eleven hundred factory ಆ ಟುವೋನೋ ಬಗ್ಗೆ ಹೇಳ್ತಾ ಇದ್ದೀನಿ. ನನಗೆ ಟುವೋನೋ ಸಿಕ್ಸ್ ಸಿಕ್ಸ್ಟಿ ಕೂಡ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. Does it actually carry the legacy of Tuono? ಅದನ್ನು ಗೊತ್ತಿಲ್ಲ ನಂಗೆ ಸಿಕ್ಸ್ ಸಿಕ್ಸ್ಟಿ ಹೆಂಗಿದೆ ಅಂತ. ಬಟ್ ನಾನು ಹೇಳ್ತಾ ಇರೋದು ಲೆವೆನ್ ಹಂಡ್ರೆಡ್. ಸೊ ಅದರಲ್ಲೆಲ್ಲ ಹೆಂಗೆ ಅಂದರೆ ಅದು ದುನಿಯಾನೇ ಬೇರೆ ಆ ಟುವೋನೋದು. ಇದೆಲ್ಲ ಸುಮ್ಮನೆ ಹೆಸರು ಟುವೋನೋ ಅಂತ ಮಾಡಿದ ನೇಕೆಡ್ ಅಂತ. ಬಟ್ ಆ ಟುವೋನೋಗಿರೋ ಏರೋಡೈನಮಿಕ್ ಕ್ಯಾರೆಕ್ಟರು ಅದೆಲ್ಲ ಏನೂ ಇಲ್ಲ ಇದರಲ್ಲಿ. ನೀವು ಆ ದೊಡ್ಡ ಟುವೋನೋ ನೇಕೆಡ್ ಬೇಕಾದ್ರೂ ಅದ್ರಲ್ಲಿ ವಿಂಡ್ ಬ್ಲಾಸ್ಟ್ ನಿಮ್ಗೆ ಹೊಡೆಯಲ್ಲ, ಆ ಥರ ಡಿಸೈನ್ ಮಾಡಿದ್ದಾನೆ ಅದನ್ನು. ಇದರಲ್ಲಿ ಆ ಥರ ಎಲ್ಲ ಏನಿಲ್ಲ. This is just like a normal naked bike. But right left ಹೊಡೆಯಕ್ಕೆ ಸ್ವಿವೆಲ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಗಾಡಿ ಇದು. ಏನು ವೆಯ್ಟ್ ಅನ್ನಿಸ್ತಿಲ್ಲ. ಫುಟ್ ಪೆಗ್ ಪ್ಲೇಸ್ಮೆಂಟು ಮೇಲೆ ಇದೆ. I am not sure how far it will be comfortable in very long hauls. ನೀವೊಂದು ಒನ್ ಫುಲ್ ಡೇ ಟ್ರಿಪ್ಪೆಲ್ಲ ಹೋಗ್ತೀರಾ, ನಾಲ್ಕೈದು ಅವರ್ ಗಾಡಿ ಓಡಿಸ್ತೀರಾ ಕಂಟಿನ್ಯೂಸ್ ಆಗಿ ಅಂದರೆ ಈ ಫುಟ್ ಪೆಗ್ಗು ಸ್ವಲ್ಪ ನೀ ಕ್ರ್ಯಾಂಪ್ ಆಗ್ಬೋದು. ಅಂದರೆ ನನ್ನಷ್ಟು ಉದ್ದ ಇದ್ದರೆ. ಶಾರ್ಟರ್ ರೈಡರ್ಸ್ಗೆ ನಾನು ಅಷ್ಟೊಂದು ಮ್ಯಾಟ್ರ್ ಆಗಲ್ಲ, ಯಾಕಂದರೆ ಫುಟ್ ಪೆಗ್ ತುಂಬ ಮೇಲಿದೆ ಆ್ಯಕ್ಚುಲಿ ಇದು.
ನನಗೆ ಗೊತ್ತಿದ್ದಂಗೆ ಆರ್ ಎಸ್ ಫೋರ್ ಫೈವ್ ಸೆವೆನ್ದು ಇಷ್ಟೇ ಮೇಲೆ ಇದೆ, ಬಟ್ ಅದು ಹ್ಯಾಂಡ್ ಇದು ಕ್ಲಿಪ್ ಆನ್ಸ್ ಇದೆಯಲ್ಲ, ಅದು ನಾವಿನ್ನ ಲೀನ ಹೋಗ್ತೀವಿ. ಇದು ಫುಲ್ ಅಪ್ರೈಟಾಗಿ ಕೂತಿದ್ದೀನಿ, ಬಟ್ ಫುಟ್ ಪೆಗ್ಸ್ ಮೇಲೆ ಇದೆ. ಸೊ ಅಪ್ರಿಲಿಯಾ ಲಾಸ್ಟ್ ಇಯರ್ ಇದು ಲಾಂಚ್ ಆದಾಗ R S four five seven ಅಥವಾ ಫೋರ್ ಫೈವ್ ಸೆವೆನ್ ಪ್ಲಾಟ್ಫಾರ್ಮ್ಗೆ ಇದ್ದಿದ್ದ ಹೈಪು ಈ ವರ್ಷ ಇಲ್ಲ. ಯಾಕಂದರೆ ಸುಮಾರು ಕಸ್ಟಮರ್ ಪ್ರಾಬ್ಲಮ್ಸ್ಗಳು ಬಯಲಿಗೆ ಬರ್ತಾ ಇದೆ, ಆಚೆ ಬರ್ತಾ ಇದೆ. ನೋಡಿರ್ತೀರ ಸುಮಾರು ನಾರ್ತಲ್ಲೂ ವ್ಲಾಗರ್ಸು, ನಮ್ಮ ಬೆಂಗಳೂರು ವ್ಲಾಗರ್ಸು ಎಲ್ಲರೂ ಇದ್ರಲ್ಲಿ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ ಅಂತ ಆರ್ ಎಸ್ ಫೋರ್ ಫೈವ್ ಸೆವೆನಲ್ಲಿ ಸಿಕ್ಕಾಪಟ್ಟೆ ವೀಡಿಯೋಸ್ ಮಾಡಿ ಹಾಕಿದ್ದಾರೆ ಆಲ್ರೆಡಿ ಯೂಟ್ಯೂಬಲ್ಲಿ. ಸೊ ರಿಲಯಬಿಲಿಟಿ ವಿಷಯಕ್ಕೆ ಬಂದರೆ yes, it's little sketchy after seeing all those issues. ಯಾಕಂದರೆ ಒಬ್ಬರೋ ಇಬ್ಬರೋ ಫೇಸ್ ಮಾಡಿರೋದಲ್ಲ, ಸುಮಾರು ಜನ ಫೇಸ್ ಮಾಡಿದ್ದಾರೆ. ಇಂಜಿನ್ ಪವರು ತಗೋತಾ ಇಲ್ಲ, ಆಟೋಮೆಟಿಕ್ ಏನೋ ಕಂಪ್ರೆಷನ್ನಲ್ಲೇ ಚೇಂಜ್ ಆಗ್ತಿದೆ ಒಳಗಡೆ ಸಿಲಿಂಡರ್ಸಲ್ಲಿ. ಆಮೇಲೆ ಆರ್ ಆರ್ ಯೂನಿಟು ನನ್ನ ಗಾಡೀಲಿ ಏನಾಗ್ತಿತ್ತು, ಒಂದು ವಾರ ನಿಲ್ಸಿದ್ರೆ ಸಾಕು ಫುಲ್ ಬ್ಯಾಟ್ರಿ ಡಮ್ಮು, ಫುಲ್ ಡೆಡ್ ಆಗ್ಬಿಡೋದು. ಅದು ಆ್ಯಕ್ಚುಲಿ ಬ್ಯಾಟ್ರಿ ಪ್ರಾಬ್ಲಮ್ ಅಲ್ಲ, ಗಾಡಿ ಕರೆಂಟ್ ಕಂಟಿನ್ಯೂಸ್ ಆಗಿ ಎಳೀತಾ ಇದೆ ಬ್ಯಾಟ್ರಿಯಿಂದ ನಿಲ್ಲಿಸಿದ್ರು. ಸೊ ನನಗೆ ಒಬ್ಬರು ಹೇಳಿದ್ರು, ನನಗೆ ನನಗೆ ಗೊತ್ತಿರೋ ಫ್ರೆಂಡು ಅವರು ಇದೇ ಇಟ್ಟಿದ್ದಾರೆ, ಗೆರಾಜೆಲ್ಲ ಇಟ್ಟೆ ಅವ್ರ ಹತ್ರ. ಸೊ ಆರ್ ಆರ್ ಯೂನಿಟ್ ಏನೋ ಡಿಫೆಕ್ಟ್ ಇದೆಯಂತೆ ಅದರಲ್ಲಿ. ಸೊ ಅದು ಕಂಟಿನ್ಯೂಸ್ ಆಗಿ ಪವರ್ ಎಳಿತಾ ಇರುತ್ತೆ. ಅದನ್ನು ಚೇಂಜ್ ಮಾಡಿದ್ಮೇಲೆ ಸರಿ ಹೋಯ್ತು ಅಂದರು ಬೇರೆ ಯಾವುದೋ ಗಾಡಿಗೆ, ನನ್ನ ಗಾಡಿಗಲ್ಲ. ಸೊ ನನ್ನ ಗಾಡೀಲೂ ಆರ್ ಆರ್ ಯೂನಿಟ್ದೇ ಪ್ರಾಬ್ಲಮ್ ಇರೋದು. ಇವ್ರು ಸುಮ್ಮನೆ ಬ್ಯಾಟ್ರಿ ಚೇಂಜ್ ಮಾಡಿದ್ರು ಒಂದು ಸರಿ, ಅದೂ ಒಂದು ವಾರಕ್ಕೆ ಡೆಡ್ ಆಯಿತು ಆಮೇಲೆ. So it's not actually a battery problem. ಈ ಥರ ಸುಮಾರು ಗ್ಲಿಚಸ್ಗಳಿದ್ದಾವೆ ಗಾಡೀಲಿ. ಆಮೇಲೆ ಎಷ್ಟೋ ಜನಕ್ಕೆ ಇಂಜಿನೇ ಬ್ಲೋನ್ ಔಟ್ ಆಗ್ಬಿಟ್ಟಿದೆ. <laughs> ಏನು ಹೇಳ್ತೀರಾ ಹೇಳಿ? ಫುಲ್ ವೈಟ್ ಸ್ಮೋಕ್ ಬರೋದು, ಗಾಡಿ ಫುಲ್ ಇಂಜಿನೇ ಸೀಸ್ ಆಗೋದು, ಆ ಥರ ಎಲ್ಲ ಆಗಿದೆ. ಸೊ ಇದನ್ನು ತೊಗೊಳ್ಳೋರು ಸದ್ಯಕ್ಕೆ ಫೋರ್ ಫೈವ್ ಸೆವೆನ್ ಮಾತ್ರ ನಾನು ಹೇಳ್ತಾ ಇರೋದು, ಬೇರೆ ಯಾವ ಗಾಡಿ ಇಲ್ಲ, ಅಪ್ರಿಲಿಯಾ ಬೇರೆ ಗಾಡಿಗಳೆಲ್ಲ ಯಾವುದು ಪ್ರಾಬ್ಲಮ್ ಇಲ್ಲ. ಫೋರ್ ಫೈವ್ ಸೆವೆನ್ ತೊಗೊಳ್ಳೋರು ಎಸ್ಪೆಷಲಿ ಸ್ವಲ್ಪ ನೋಡಿಕೊಂಡು ವಿಚಾರಿಸ್ಕೊಂಡು ಒಂದು ಮೂರ್ನಾಲ್ಕು ಕಡೆ ಆಮೇಲೆ you take A ಕಾಲ್. ಎಲ್ಲ ಗಾಡೀಲೂ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನನ್ನ ಗಾಡಿ ಚೆನ್ನಾಗೇ ಇತ್ತು, except for the battery issue, ಬೇರೆ ಎಲ್ಲ ಚೆನ್ನಾಗೇ ಇತ್ತು. ಬಟ್ ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರಾಬ್ಲಮ್ಸ್ ಬರುತ್ತೆ ಫೇಸ್ ಮಾಡ್ತಾವ್ರೆ. ಅದೇ ನನಗೂ ಅರ್ಥ ಆಗ್ತಾಯಿಲ್ಲ ಏನಾಗ್ತಾಯಿದೆ ಅಂತ. ಆಮೇಲೆ ಇನ್ನೊಂದು, ಏನೇ ಪ್ರಾಬ್ಲಮ್ ಬರಲಿ ಏನೇ ಇರಲಿ, ಸರ್ವಿಸ್ ಸೆಂಟ್ರವರು ನಿಮಗೆ ಸರಿಯಾಗಿ ರೆಸ್ಪಾಂಡ್ ಮಾಡಿಬಿಟ್ರೆ ಕಸ್ಟಮರ್ಸ್ಗೆ ಅರ್ಧ ಟೆನ್ಷನ್ ಇರಲ್ಲ. ಏ ಬಿಡಪ್ಪ, ಏನೇ ಇದ್ರು ವಾರಂಟಿಲಿ ನೋಡ್ಕೋತಾವ್ರೆ, ನಮ್ಗೆ ಏನೋ ಗೈಡ್ ಮಾಡ್ತಾವ್ರೆ ಅಂತ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಇವಾಗ ಏನಾಗ್ಬಿಟ್ಟಿದೆ, ಸರ್ವಿಸ್ ಸೆಂಟ್ರವರು ಒಂಥರ ಉಲ್ಟಾ ಹೊಡೆಯೋದು ಆ ಥರ ಮಾಡ್ತಿದ್ದಾರೆ. Especially for vloggers. ನೀನು ಯೂಟ್ಯೂಬರು, ನೀನು ಈ ಗಾಡೀಲಿ ಪ್ರಾಬ್ಲಮ್ ಇದೆ ಅಂತ ನೀನು ನಿನ್ನ ಚಾನಲಲ್ಲಿ ತೋರಿಸ್ತಾ ಇದೆಯಾ ಅಂದ್ಕೊಳ್ಳಿ, ನಿಮ್ಗೆ ಇನ್ನೂ ಜಾಸ್ತಿ ಪ್ರಾಬ್ಲಮ್. ಸರ್ವಿಸ್ ಸೆಂಟ್ರವರು ಇನ್ನೂ ಸ್ವಲ್ಪ ತಲೆನೋವು ಮಾಡ್ತಾರೆ ನಿಮಗೆ. ಆ ಥರ ಎಲ್ಲ ಮಾಡ್ತಾವ್ರೆ ಸುಮಾರು ಕಡೆ ಎಲ್ಲ ನೋಡ್ತಾ ಇರ್ತೀರ. ನನ್ನ ಹೆಸರುಗಳು ಮೆನ್ಷನ್ ಮಾಡೋದಕ್ಕೆ ಇಷ್ಟಪಡಲ್ಲ.
Those guys who know know ಅಷ್ಟೇ. ಎಲ್ಲರಿಗೂ ಪ್ರಾಬ್ಲಮ್ ಇಲ್ಲ, ಬಟ್ ಸುಮಾರು ಜನಕ್ಕೆ ಇದೆ. ನೋಡಿ, ಇವಾಗ ಈ ಗಾಡಿ ಇದು ಚೆನ್ನಾಗೇ ಇದೆ, ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ. ಸೊ ಇವರು ಇದನ್ನು ಒಂದು ನಾಲ್ಕೈದು ಸಾವಿರ ಓಡಿಸೋ ಗಂಟ ಏನೇನು ಬರುತ್ತೆ ನೋಡ್ಬೇಕು, ಕಾದು ನೋಡಬೇಕು ಆ ಥರ. ಬಟ್ ಗಾಡಿ ಚೆನ್ನಾಗಿದೆ ಗುರು, ಓಡಿಸೋ ಫೀಲ್ ಎಲ್ಲ ಸಖತ್ತಾಗಿದೆ, ಪವರ್ ಚೆನ್ನಾಗಿದೆ, ಪವರ್ ಡೆಲಿವರಿ ತುಂಬ ಚೆನ್ನಾಗಿದೆ. Actually the highest power to weight ratio ಇರೋದು ಈ ಈ ಸೆಗ್ಮೆಂಟಿಗೆ ಈ ಗಾಡಿನೇ ಅನಿಸುತ್ತೆ. Four five four five seven C C engine ಚೆನ್ನಾಗೇ ಇದೆ. Two seventy degree crank again, ಇದು ಕ್ರಾಸ್ ಪ್ಲೇನ್ ಥರ, cross plane crank. Power delivery ಎಲ್ಲ ಚೆನ್ನಾಗಿದೆ. ಅದೇ ರಿಲಯಬಿಲಿಟಿ, ಬಿಲ್ಡ್ ಕ್ವಾಲಿಟಿ ಇದೊಂದು ಸ್ವಲ್ಪ ಅಪ್ರಿಲಿಯಾದವ್ರು ಫೋಕಸ್ ಮಾಡಬೇಕು. They need to start addressing the issues and take responsibility of the problems. Of course ಅರ್ಥ ಆಗುತ್ತೆ, ಇದು ಹೊಸ platform, they need some time to settle in. ಯಾವುದೇ ಗಾಡಿಯಲ್ಲಿ ಹೊಸ ಗಾಡಿ, ಹೊಸ ಪ್ಲ್ಯಾಟ್ಫಾರ್ಮೇ ಹೊಸದು, ಇದು four five seven C C engine ಇಲ್ಲೇ ಇರಲಿಲ್ಲ, ಇದನ್ನು ಹೊಸ್ದಾಗಿ ಮಾಡಿರೋದಲ್ವಾ. ಸೊ ಆಬ್ವಿಯಸ್ಲಿ ಒಂದು ಫಸ್ಟ್ ಟೂ ಇಯರ್ಸು ಸ್ವಲ್ಪ ಗ್ಲಿಚಸ್ಸು ಏನೇನು ಪ್ರಾಬ್ಲಮ್ ಇದೆ ಎಲ್ಲ ಗೊತ್ತಾಗುತ್ತೆ, ಆಮೇಲಿಂದ ರೆಕ್ಟಿಫೈ ಮಾಡ್ಕೊತಾರೆ. ಅದನ್ನು ಸ್ವಲ್ಪ ಬೇಗ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಇಂಡಿಯಾದಲ್ಲಿ already people are losing hopes on Aprilia, so they need to quickly take care of it. Money ಓಡ್ಸೋಕೆ ಒಳ್ಳೆ ಮಜಾ ಇದೆ ಗುರು ಗಾಡಿ. ನೋಡಿ ಸೌಂಡ್ ಎಲ್ಲ ಸಖತ್ತಾಗಿದೆ. ಆ ಪವರ್ ಡೆಲಿವರಿ ನನಗೆ ಇಷ್ಟ ಅಪ್ರಿಲಿಯಾದು. ಬ್ರೇಕ್ ಎಷ್ಟು ಮಾತ್ರ ಇದು ಮಾಡೋರೆ ಗೊತ್ತಿಲ್ಲ, ಬಟ್ it seems fine. ನಾವು ಈ ಬ್ರೇಕ್ ಪ್ರಾಬ್ಲಮ್ ಯಾವಾಗ ಗೊತ್ತಾಗೋದು ಗೊತ್ತಾ? ಹೀಟ್ ಆದಮೇಲೆ. ಗಾಡಿ ಫುಲ್ ಹೀಟ್ ಆಗಬೇಕು, ಹೊಡೆದು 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 ಬ್ರೇಕು, ಕ್ಯಾಲಿಪರ್ಸು, ಬ್ರೇಕ್ ಪ್ಯಾಡ್ಸ್ ಎಲ್ಲ ಫುಲ್ಲು ಹೀಟ್ ಆದಮೇಲೆ ನಿಮ್ಗೆ ಆ ಬೈಟ್ ಪವರ್ದು ಗೊತ್ತಾಗೋದು. ಇವಾಗೆಲ್ಲ ಹೊಡೆದ್ರೆ ಹಿಡಿಯುತ್ತೆ, ಅದು ಹೀಟ್ ಆದಮೇಲೆ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಓನರೇ ಹೇಳ್ಬೇಕು ನನಗೆ ಆ್ಯಕ್ಚುಲಿ. ನೋಡಿದ್ರಾ, ನಾನು ಡಕ್ ಮಾಡ್ತಾ ಇದ್ದಂಗೆ ಟಾಪ್ ಸ್ಪೀಡ್ ಜಾಸ್ತಿ ಆಗೋದು, ಒನ್ ಸಿಕ್ಸ್ಟಿ ನೈನ್ವರೆಗೂ ಹೋಯ್ತು, ಆರಾಮಾಗಿ ಒನ್ ಸೆವೆಂಟಿ ಪ್ಲಸ್ ಹೋಗುತ್ತೆ. ನಾನು ಫುಲ್ ಬಗ್ಬೇಕು, ಸ್ಟ್ರೈಟಾಗಿ ಕುತ್ಕೊಂಡು ಓಡಿಸ್ತೀನಿ ಅಂದರೆ ಕಷ್ಟ.
ಸೊ ತಮ್ನೇಲ್ಗೆ ಫೋಟೋ ಹಿಡಿಯೋಣ ಅಂದ್ಬಿಟ್ಟು ಇಲ್ಲೊಂದು ಸ್ವಲ್ಪ ಆಫ್ ಬಿಟ್ ಬಂದೆ. ಸೊ ಈ ಥರ ಎಲ್ಲ ಆಫ್ the road ಹೋಗ್ಬೋದು, ಆಫ್ ರೋಡ್ ಹೋಗೋಕ್ಕಾಗಲ್ಲ. ಗಾಡಿ ಕ್ಲೀನ್ ಲುಕ್ಕೇ ಇದೆ, ಸ್ವಲ್ಪ here and there ನೋಡಿ. ಇವಾಗ ಇದು ಹಾರನ್ ಇಲ್ಲಿ ಕೊಟ್ಟಿದ್ದಾರೆ. So this is again vulnerable. ಏನಾದರೂ ಕಲ್ಗಿಲ್ ಹೊಡೆದ್ರೆ ಇದಕ್ಕೆ ಡಯಾಫ್ರಮ್ ಹೋಗ್ಬಿಡುತ್ತೆ. ಸ್ವಲ್ಪ ಎಲ್ಲ ಮೇಲೆ ಎಲ್ಲ ಪ್ಲೇಸ್ಮೆಂಟ್ ಮಾಡ್ಬೇಕಾಯ್ತು ನೋಡಿ. ಇಲ್ಲಿ ಇಲ್ಲಿ ಕೆಳಗಡೆ ಇಲ್ಲಿ ಕೊಟ್ಟಿದ್ದೀರಿ ಹಾರನ್ ಎಲ್ಲ, ಸೊ ಗೊತ್ತಾ ಕಾಣಿಸಲ್ಲ, ಇದು ಆಚೆ ಇದೆ. ಸೊ ಇನ್ನೊಂಚೂರು ಫಿಟ್ ಆ್ಯಂಡ್ ಫಿನಿಶ್ ಎಲ್ಲ ಸ್ವಲ್ಪ ಇಂಪ್ರೂವ್ ಮಾಡ್ಕೊಬೇಕು ಅಪ್ರಿಲಿಯಾದವರು. ಸೊ ಇದು ಹೆಸರಿಗೆ ಮಾತ್ರ ಇಂಡಿಯನ್ ಮೇಡು, ಎಲ್ಲ ಇಟಾಲಿಯನ್ಸೇ ಇಲ್ಲಿ ಕುತ್ಕೊಂಡು ಮಾಡ್ತಾ ಇರೋದು. ಇಲ್ಲಿರೋ ಸ್ಟಾಫು, ಇದ್ರದ್ದು ಏನು ಪ್ಲ್ಯಾಂಟ್ ಇದೆ ಚಾಕನಲ್ಲೋ ಎಲ್ಲೋ ಇದೆ ಅನ್ಸುತ್ತೆ ಇದ್ರ ಪ್ಲ್ಯಾಂಟು, ಅಲ್ಲೆಲ್ಲ ಫುಲ್ಲು ಇಟಾಲಿಯನ್ಸೇ ಇರೋದು, ಇಂಡಿಯನ್ ವರ್ಕ ವರ್ಕರ್ಸ್ ಯಾರೂ ಇಲ್ಲ ಇದರಲ್ಲಿ. ಸೊ ತುಂಬ ಜನ ಅನ್ಕೊಂಬಿಟ್ಟಿದ್ದಾರೆ ಇದು ಇಂಡಿಯನ್ ಮೇಕ್ ಆಗಿರೋದಕ್ಕೆ, ಇಂಡಿಯಾದವ್ರು ಮಾಡ್ತಾ ಇರೋದಕ್ಕೆ ಇಷ್ಟೊಂದೆಲ್ಲ ಎರರ್ಸು ಫ್ಲಾಸು ಅಂತಲ್ಲ. ಎಲ್ಲ ಇಟಾಲಿಯನ್ಸ್ ಅವರೇ ಮಾಡ್ತಾ ಇರೋದು. ಡಿಸೈನಿಂದ ಹಿಡ್ದು ಕ್ವಾಲಿಟಿ ಚೆಕ್ಕು, ಪ್ರೊಡಕ್ಷನಲ್ಲಿ ಎಲ್ಲರೂ ಇಟಾಲಿಯನ್ಸೇ ಇರೋದು. ಸೊ ಅದೇನೋ ಈ ಹೆಸರಲ್ಲಿ ಏನೋ ದೋಷ ಇದೆಯಾ ಏನಂತ ಗೊತ್ತಾಗ್ತಾ ಇಲ್ಲ. ಫೋರ್ ಫೈವ್ ಸೆವೆನ್ ಪ್ಲ್ಯಾಟ್ಫಾರ್ಮು ಸ್ವಲ್ಪ ಪ್ರಾಬ್ಲಮ್ಸು ಫಾಲ್ಟ್ಸ್ ಜಾಸ್ತಿ ಇದ್ದಾವೆ. ಹಂಗೆ ನೋಡೋಕೆ ಹೋದರೆ ಅಪ್ರಿಲಿಯಾದವ್ರದ್ದು ಎಷ್ಟು ಬೈಕ್ಸ್ ಇದೆ ಹೇಳಿ, ಯಾವುದ್ರಲ್ಲೂ ಈ ಥರ ಎಲ್ಲ ಏನಿಲ್ಲ. ನಾನೇ ಟೋನಲ್ಲಿ ಇಟ್ಟಿದ್ದಲ್ಲ, ಎಂಥ ಬಾಂಬ್ ಗಾಡಿ ಗುರು ಅದು. ನನ್ನ ಇವತ್ತಿಗೂ ಯಾರಾನ ಕೇಳಿದ್ರೆ ನಿಮ್ಮ ಫೇವ್ರೇಟ್ ಗಾಡಿ, ಥ್ರಿಲ್ ಕೊಟ್ಟಿದ್ದ ಗಾಡಿ ಯಾವುದು ಅಂದರೆ ಟೋನೋನೇ ನಾನು ಹೇಳೋದು. ಆ ಥರ ಗಾಡಿಗಳು ಮಾಡೋರು ಅಪ್ರಿಲಿಯಾದವರು. ಸೊ I don't know ಈ ಫೋರ್ ಫಿಫ್ಟಿ ಸೆವೆನ್ ಪ್ಲ್ಯಾಟ್ಫಾರ್ಮಲ್ಲಿ ಯಾಕೆ ಇಷ್ಟೊಂದು ಹಿಕಪ್ಸ್ ಬರ್ತಾಯಿದೆ ಇವ್ರಿಗೆ ಅಂತ. ಇನ್ನು ನೀವು R S six sixty, Tuono six sixty ಅವೆಲ್ಲ ತೊಗೊಂಡ್ರೆ ಅದೆಲ್ಲ ಪ್ಯೂರ್ ಇಟಾಲಿಯನ್ ಮೇಕ್. ಅದು ಇಲ್ಲಿ ಮಾಡಲ್ಲ, ಅದಲ್ಲೇ ಇಟಾಲಿನಲ್ಲೇ ಮಾಡೋದು, ಅಲ್ಲೇ ಡಿಸೈನ್ ಮಾಡೋದು, ಅಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು. ಇಲ್ಲಿ ನೀವು ತರ್ಸ್ಕೊಬೇಕು ಅಂದ್ರೂ ಅವ್ರು ಅಲ್ಲಿಂದ ಸಿ ಬಿ ಹೋಗಿ ತರ್ಸ್ಕೊತಾರೆ. ಇಲ್ಲಿ ಇಂಡಿಯಾನಲ್ಲಿ ಅದರದ್ದು ಅಸೆಂಬ್ಲಿ ಸೆಟಪ್ಪೇ ಇಲ್ಲ. ಸೊ ನಾನು ಆರ್ ಎಸ್ ಸಿಕ್ಸ್ ಸಿಕ್ಸ್ಟಿ ಒಂದು ಸರಿ ತರ್ಸ್ಕೊಂಬಿಡೋಣ ಅಂತ ತುಂಬ ಆಸೆ ಇದೆ ನನಗೆ. ನೋಡ್ಬೇಕು ಅದು ಯಾವಾಗ ಮಾಡ್ತೀನೋ ಏನೋ ಅಂತ. ಪ್ರೈಸು ತುಂಬ ಜಾಸ್ತಿ ಇದೆ, ಇದು ಸೆವೆಂಟೀನ್ ಮೇಲೆ ಆಗುತ್ತೆ ಅನಿಸುತ್ತೆ ಅದು, ಹತ್ತತ್ರ ಹದಿನೆಂಟು ಲಕ್ಷವರೆಗೂ ಆಗುತ್ತೆ ಅದನ್ನ ತರ್ಸೋಕ್ಕೆ. ಸೊ ಹೆಚ್ಚು ಕಮ್ಮಿ ಅದೊಂದು ನಿಮ್ಗೊಂದು ಲೀಟ್ರ್ ಕ್ಲಾಸ್ ಪ್ರೈಸ್ ಅದು. ಇಲ್ಲಿ ಆರಾಮಾಗಿ ಒಂದು ಲೀಟ್ರ್ ಕ್ಲಾಸೇ ಹೊಡೆದ್ಬಿಡ್ಬೋದು ಆ ದುಡ್ಡಿಗೆ. ಸೊ ಸಿಕ್ಸ್ ಸಿಕ್ಸ್ಟಿ ಸಿ ಸಿಗೆ ಅಷ್ಟೆಲ್ಲ ಕೊಟ್ಟು ಮಾಡಬೇಕಾ ಅಂತ ಒಂದು ಡಿಲೆಮಾ ಇದೆ. But then R S six sixty is something I want to try somewhere in the future. ನೋಡೋಣ. ನೋಡಿ ಬ್ರೇಕ್ ಬೈಟ್ ಇಲ್ಲೆಲ್ಲ ಚೆನ್ನಾಗಿ ಕೊಡ್ತಾ ಇದೆ ನನಗೆ. So R S four five seven ಬಂದಾಗ ಮೈನ್ ಇಶ್ಯೂ ಎಲ್ಲರೂ ಹೈಲೈಟ್ ಮಾಡಿದ್ದೆ, ಇದ್ರದ್ದು ಬ್ರೇಕ್ ಬೈಟ್ ಹೋಗ್ತಾ ಇದೆ, ಫೇಡ್ ಆಗ್ತಾ ಇದೆ ಅಂತ. ಸೊ ನನಗೇನು ಅನ್ನಿಸ್ತಾ ಇಲ್ಲ. ಅದೇ ಗುರು, ಇಷ್ಟೆಲ್ಲ ಇಷ್ಟು ಚಿಕ್ಕ ಚಿಕ್ಕ ರೈಡಲ್ಲಿ ಏನು ಗೊತ್ತಾಗಲ್ಲ. ನೀವೊಂದು ದೊಡ್ಡ ರೈಡ್ ಹೊಡಿಬೇಕು, ಒಂದು ಮೂರು ಸಾವಿರ ನಾಲ್ಕು ಸಾವಿರ ಕಿಲೋಮೀಟ್ರ್ ರೈಡ್ ಹೊಡೆದ್ಬಿಟ್ರೆ ಅದರಲ್ಲಿ ಎಲ್ಲ A to Z pin to pin ಗೊತ್ತಾಗ್ಬಿಡ್ತು ಈ ಗಾಡೀಲಿ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ. ಸೊ ನೋಡಿ, ಇವಾಗ ಅಲ್ಲಿ ಆಫ್ ರೋಡ್ ತೊಗೊಂಡೋಗಿದ್ನಲ್ಲ, ಅಂದರೆ ಆಫ್ the road, ಅಲ್ಲಿ ಟರ್ನ್ ಮಾಡೋವಾಗ ಕೈ ಚಿಕ್ತಾ ಇದೆ. ನಾನು ಮರ್ತೋಗ್ಬಿಟ್ಟಿದ್ದೀನಿ ಈ ಗಾಡೀಲಿ ಆ ಡಿಸೈನ್ ಫಾಲ್ಟ್ ಇದೆ ಅಂತ. ನಾನು R S four five seven ಇದ್ದಾಗ ಹೇಳಿದ್ದೆ ನಿಮಗೆ, ಫುಲ್ ಹ್ಯಾಂಡಲ್ ತಿರ್ಗ್ಸೋಕ್ಕಾಗಲ್ಲ ಇದರಲ್ಲಿ.
ನೋಡಿ ಇವಾಗ ಹೆಂಗಿದೆಯಲ್ಲ, ನೀವು ಗೊತ್ತಿಲ್ದಿರಾ ಹಿಂಗೆ ತಿರ್ಗ್ಸಿದ್ರೆ ಏನ್ಕೊಳ್ಳಿ, ನೋಡಿ ಇಲ್ಲಿ ಟ್ಯಾಂಕು ಕರೆಕ್ಟಾಗಿ ಟ್ಯಾಂಕು ಇಚ್ಚುಕುತ್ತೆ ನಿಮ್ಮ ತಮ್ಮನ, ಸರಿಯಾಗಿ ಇಟ್ಕೋಬೇಕು. ಬಟ್ ಅಲ್ಗೂ ಇದ್ರಲ್ಲಿ ಸ್ವಲ್ಪ ಗ್ಯಾಪ್ ಇದೆ. But R S four five ಸೆವೆನಲ್ಲಂತೂ ನೋಡಿ ಸಡನ್ನಾಗಿ ಹಿಂಗೆ ಅಂತೀರಲ್ಲ, ಇವಾಗ ತಮ್ಮ ಕೆಳಗಡೆ ಇಟ್ಟಿರ್ತೀರಾ, ನೋಡಿ ಇಲ್ಲಿ ಸ್ವಲ್ಪ ಗ್ಯಾಪ್ ಕಮ್ಮಿ ಇದೆ. ಸೊ ಈ ಥರ ಎಲ್ಲ ಜಾಪನೀಸ್ ಬೈಕ್ಸಲ್ಲಿ ಬರೋಲ್ಲ ನಿಮಗೆ, ಅವ್ರದ್ದು ಡಿಸೈನ್ ಹಂಗಿರುತ್ತೆ. ಈ ಥ ಇದರೆಲ್ಲ ಏನು ಇರೋದೇ ಇಲ್ಲ ಅವ್ರದ್ದು ಜಾಪನೀಸ್ ಬೈಕ್ಸಲ್ಲಿ. ಸೊ ಇದರಲ್ಲಿ ಇದರಲ್ಲಿ ಬಿಡಿ, ಡುಕಾಟಿ ಅಂತ ಬ್ರ್ಯಾಂಡೇನೆ ಪ್ಯಾನಿಗಲ್ಲಲ್ಲಿ ಎಷ್ಟೋ ಸರಿ ಹೇಳಿದ್ದೀನಿ, ಪ್ಯಾನಿಗಲ್ಲಲ್ಲಿ ಫುಲ್ ಹಿಂಗೆ ತಿರುಗಿಸಿದ್ರೆ ಕೈ ಇಚಿಕ್ಬಿಡುತ್ತೆ ತಂಬು. ಸೊ ಈ ಇಟಾಲಿಯನ್ಸ್ ಅವ್ರದ್ದು ಒಂದು ಸ್ವಲ್ಪ ಹಿಂಗೆ. ಬಟ್ ನಿಮಗೆ ಒನ್ಸು ಇಟಾಲಿಯನ್ಸ್ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗ್ಬಿಟ್ರೆ ನೀವು ಅಡ್ಜಸ್ಟ್ ಆಗ್ಬಿಡ್ತೀರಾ, ಅದೇನು ಪ್ರಾಬ್ಲಮ್ ಏನಿಲ್ಲ, ಅಂಟಿಲ್ you know ಅಷ್ಟೇ. ಓಲ್ಡೇ ನೋಡಿ ಅವ್ನು ಲಾರಿ ಅವನು ಅಲ್ಲಿದ್ದ ಲಾಸ್ಟಲ್ಲಿ ಮೆತ್ತಗೆ ಈ ಕಡೆ ಹಿಂಗೆ ಬರ್ತಾವನೆ. ಸೊ ಇವರು ಸಿಗ್ನಲ್ ಹಾಕ್ಬಿಟ್ಟು ಬರಲ್ಲ, ಸುಮ್ಮನೆ ಎಳಿತಾ ಇರ್ತಾರೆ. ನಾವು ಅಬ್ಸರ್ವ್ ಮಾಡಿಲ್ಲ ಅನ್ಕೊಳ್ಳಿ, ನಮ್ಮ ಲೇನಲ್ಲಿ ಇರ್ತಾರೆ ಅವ್ರು ಆಲ್ರೆಡಿ. ಓಕೆ, ನಾನು R S four five seven ಇದ್ದಾಗೂ ಹೇಳಿದ್ದೀನಿ ಅನ್ಕೋತೀನಿ, ಇದರಲ್ಲಿ ಪವರ್ ಇರೋದು ಐದನೇ ಗೇರ್ವರೆಗೂ ಮಾತ್ರನೇ. ಆರನೇ ಗೇರು ಕ್ರೂಸ್ ಮಾಡೋದಕ್ಕೆ ಕೊಟ್ಟಿದ್ದಾರೆ, ಅದರಲ್ಲಿ ನಿಮಗೆ ಫುಲ್ ಪವರ್ ಸಿಗಲ್ಲ. ಅಪ್ಪಿಲೆಲ್ಲ ಬಂತು ಅಂದರೆ ನಿಮ್ಗೆ ಸ್ಪೀಡ್ ಕಟ್ ಆಗಿಬಿಡುತ್ತೆ. ಫಿಫ್ತ್ ಗೇರ್ವರೆಗೂ ಫುಲ್ ಪವರ್ ಇರೋದು ಇದರಲ್ಲಿ. ಪವರು ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ ಗುರು, ಮಾತಾಡೋಂಗಿಲ್ಲ. ಟ್ಯಾಂಕ್ ಎಸ್ಪೆಷಲಿ ಚೆನ್ನಾಗಿದೆ, ಯಾಕಂದರೆ ಕಾಲ್ನ ಲಾಕ್ ಮಾಡ್ಕೋಬೋದು ನೀಟಾಗಿ, ವೈಡ್ ಆಗಿದೆಯಲ್ಲ ಗಾಡಿನ ಚೆನ್ನಾಗಿ ಲಾಕ್ ಮಾಡ್ಕೊಬೋದು. ರೈಡಿಂಗ್ ಪಾಶ್ಚರ್ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು ಇದು riding posture. Overall good bike, no doubt about it. Sound ಚೆನ್ನಾಗೈತೆ ಇದು ನೋಡಿ. ಆ್ಯಕ್ಚುಲಿ ಬ್ಯಾಕ್ ಫೈರ್ ಎಲ್ಲ ಹೊಡೆಯುತ್ತೆ ಇದರಲ್ಲಿ. ಕ್ರಾಸ್ ಪ್ಲೇನ್ ಅಲ್ಲ ಇದು, cross plane cylinder, two cylinder. Obviously ತುಂಬ ಜನ ಇದನ್ನು ತೊಗೊಳಕ್ಕೆ ನೋಡ್ತಿರ್ತೀರಾ, ನನಗೂ ಸುಮಾರು ಕಮೆಂಟ್ಸಲ್ಲಿ ನೋಡಿದ್ದೀನಿ, ಬರೋ ಆದಷ್ಟು ಬೇಗ Tuono four five seven review ಮಾಡಿ ಹಂಗೆ ಹಂಗೆ ಅಂತ ಬರ್ತಾಯಿದ್ದಿದ್ದು. Yes, this was an interesting bike to try out and I did, all thanks to ನಮ್ಮ buddy Suraj who gave me this opportunity. So that's about it darlings. So ಇದಕ್ಕೆ ಸುಮಾರು ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ. ಇದಕ್ಕೆ ಆರ್ಗ್ಯಾನಿಕ್ ಬ್ರೇಕ್ ಪ್ಯಾಡ್ಸ್ ಬರೋದು, ಸಿಂಟರ್ಡ್ ಬರೋಲ್ಲ. ಸಿಂಟರ್ಡ್ ಬೇಕಾಗೋರು ಈ ಟ್ರ್ಯಾಕ್ ಎಲ್ಲ ಜಾಸ್ತಿ ಮಾಡೋರು ಸಿಂಟರ್ಡ್ ಆ್ಯಕ್ಚುಲಿ ಫಸ್ಟ್ ಚೇಂಜ್ ಮಾಡ್ಕೊಂಬಿಡ್ತಾರೆ. ಫಸ್ಟು ಫ್ರಂಟ್ ಬ್ರೇಕ್ ಪ್ಯಾಡ್ಸ್ ಎಲ್ಲ ಸಿಂಟರ್ಡ್ಗೆ ಅಪ್ಗ್ರೇಡ್ ಆಗಿಬಿಡ್ತಾರೆ. ಪ್ಲಸ್ ಕ್ವಿಕ್ ಶಿಫ್ಟರು ಒಂದು ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಇದೆ.
ನಿಮಗೆ ಹಾಕ್ಸ್ಕೊಬೇಕು ಅಂದರೆ ಕ್ವಿಕ್ ಶಿಫ್ಟ್ ಹಾಕ್ಸ್ಕೋಬೋದು ಇದಕ್ಕೆ, ಅಪ್ ಡೌನ್ ಎರಡೂ. ನೋಡಿದ್ರಿ ನಮ್ಮ ಫೋರ್ ಫೈವ್ ಸೆವೆನ್ ನಮ್ಮ ಆರ್ ಎಸ್ಗೂ ಹಾಕ್ಸಿದ್ದೆ ನಾನು. ಸೊ ನನ್ನ ಆರ್ ಎಸ್ಗೆ ಹೆಚ್ಚು ಕಮ್ಮಿ ಗಾಡಿಗೆ ಫೈವ್ ಪಾಯಿಂಟ್ ಟು ಫೈವ್, ಅದಾದಮೇಲೆ ಕ್ವಿಕ್ ಶಿಫ್ಟ್ರು ಒಂದು ಇಪ್ಪತ್ತೆಂಟು ಸಾವಿರ ಏನೋ ಆಯಿತು. ನಂಬರ್ ಬೇರೆ ಸ್ಪೆಷಲ್ ನಂಬರ್ ತೊಗೊಂಡಿದ್ದೆ ಅದಕ್ಕೆ. ಅದಕ್ಕೆ ಆಲ್ಮೋಸ್ಟ್ ಒಂದು ಫೈವ್ ಪಾಯಿಂಟ್ ಸಿಕ್ಸ್ವರೆಗೂ ನಾನು ಖರ್ಚು ಮಾಡಿಬಿಟ್ಟಿದ್ದೆ. ಸೊ ಈಗ ಗಾಡಿ ಪ್ರೈಸೇ ಜಾಸ್ತಿ ಇದೆ ಅಂತೆ, ಫೈವ್ ಪಾಯಿಂಟ್ ಫೋರ್ ಗಾಡಿಗೆ ಆಗೋಗುತ್ತೆ. ಸೊ ಅದಕ್ಕೆ ಮೇಲೆ ಕ್ವಿಕ್ ಶಿಫ್ಟ್ರು ಅದು ಇದು ಆ್ಯಕ್ಸೆಸರೀಸು ಏನೇನೋ ಇದೆ. That's it darlings, hope you enjoyed this vlog. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. ಠಣಾ, ಬಾಯ್.